ಎಲ್ಲರಿಗೂ ನಮಸ್ಕಾರ. S L V Astro YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಾಂತಕುಮಾರ್. ಹಿಂದಿನ ವಿಡಿಯೋದಲ್ಲಿ ಉಚಿತ ಜ್ಯೋತಿಷ್ಯದ ಬಗ್ಗೆ ಹೇಳ್ಕೊಟ್ಟಿದ್ದೆ ನಾನು. ಕ್ಷೀರಪಥ, ಜ್ಯೋತಿಷ್ಯ ಅಂದ್ರೇನು, ಗ್ರಹಗಳ ಸ್ಥಿತಿ ಯಾವ ರೀತಿ ನಾವು ಗಣನೆಗೆ ತಗೊಂಡಿದ್ದೀವಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮತ್ತು ಖಗೋಳಶಾಸ್ತ್ರದಲ್ಲಿ, ಆಮೇಲೆ ನಕ್ಷತ್ರಗಳನ್ನು ಯಾವ ರೀತಿ ವಿಂಗಡಣೆ ಮಾಡಿದ್ದಾರೆ ಮತ್ತು ರಾಶಿಗಳನ್ನು ಯಾವ ರೀತಿ ವಿಂಗಡಣೆ ಮಾಡಿದ್ದಾರೆ ಅಂತ ನಾನು ಹೇಳ್ಕೊಟ್ಟಿದ್ದೆ. ಈ ದಿನ ಹಾಗೂ ಸೊ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕಟಕ ರಾಶಿವರೆಗೂ ನಾನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೆ. ಈ ದಿನ ಕಟಕ ರಾಶಿಯಿಂದ ಸ್ವಲ್ಪ ಬ್ರೀಫ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಕಟಕ ರಾಶಿ ಬಂದ್ಬಿಟ್ಟು ಚರರಾಶಿ, ಜಲತ್ವ ಉಳ್ಳವಂಥದ್ದು, ಸಮರಾಶಿ, ಸ್ತ್ರೀ ಗುಣ ಉಳ್ಳವಂಥದ್ದು, ಸಾತ್ವಿಕ ಆಹಾರವನ್ನು ಸೂಚಿಸುವಂಥದ್ದು ಮತ್ತು ಉತ್ತರ ದಿಕ್ಕು ಮತ್ತು ರಾತ್ರಿಯಲ್ಲಿ ಬಲವಾಗಿರುತ್ತೆ. ಇಲ್ಲಿ ಚಂದ್ರ ಸ್ವಕ್ಷೇತ್ರ, ಸೊ ಇದು ಚಂದ್ರನ ರಾಶಿ ಕಟಕ ರಾಶಿ. ಮತ್ತೆ ಇಲ್ಲಿ ಗುರು ಉಚ್ಚ ಮತ್ತೆ ಕುಜ ನೀಚ. ಲಾಸ್ಟ್ ಟೈಮ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೆ. ಸೊ ಕುಜನಿಗೆ ಮಾತೃ ಪ್ರೇಮ ಅಷ್ಟೊಂದು ತೋರ್ಸಕ್ ಬರೋದಿಲ್ಲ. ಗುರು ಬಂದ್ಬಿಟ್ಟು ತಾಯಿ ಪ್ರೇಮವನ್ನು, ಅಂದ್ರೆ ತಾಯಿಯ ಮೊದಲ ಗುರು ಅಂತ ಹೇಳಿದೆ. ಅದೇ ರೀತಿ ಇನ್ನೊಂದು ಪಾಯಿಂಟು, ಇಲ್ಲಿ ಪುಷ್ಯ ನಕ್ಷತ್ರದ ದೇವತೆ, ನಕ್ಷತ್ರ ಅಧಿಪತಿ ಬಂದ್ಬಿಟ್ಟು ಶನಿ ಭಗವಾನರಾಗ್ತಾರೆ. ಆದ್ರೆ ನಕ್ಷತ್ರ ಅಧಿದೇವತೆ ಬಂದು ಬೃಹಸ್ಪತಿ ಆಗ್ತಾರೆ. ಅಲ್ಲಿ ಗುರುವಿಗೆ ಮತ್ತೊಂದು ಪ್ಲಸ್ ಪಾಯಿಂಟ್ ಸಿಗುತ್ತೆ, ಅದರಿಂದ ಅಲ್ಲಿ ಗುರು ಉಚ್ಚನಾಗ್ತಾರೆ. ಈಗ ಸಿಂಹ ರಾಶಿಗೆ ಬಂದ್ಬಿಡೋಣ. ಇದು ಸಿಂಹ ರಾಶಿ, ಸ್ಥಿರ ರಾಶಿ, ಅಗ್ನಿತತ್ವ, ವಿಷಮ ರಾಶಿ ಅಂದ್ರೆ ಬೆಸ ರಾಶಿ, ಪುರುಷ ತತ್ವ, ಸಾತ್ವಿಕ ಗುಣ, ಪೂರ್ವ ದಿಕ್ಕನ್ನು ಸೂಚಿಸುತ್ತೆ, ಹಗಲಲ್ಲಿ ಪ್ರಬಲವಾಗಿರುತ್ತೆ. ಇಲ್ಲಿ ರವಿ ಮೂಲ ತ್ರಿಕೋಣ ಇರ್ತಾರೆ, ಅಂದ್ರೆ ಸ್ವಂತ ರಾಶಿನೇ ಇದು. ಒಂದು ಡಿಗ್ರಿಯಿಂದ ಮೂವತ್ತು ಡಿಗ್ರಿವರೆಗೂ ಸಂಪೂರ್ಣವಾಗಿ ರವಿಯ ರಾಶಿನೇ. ಆದ್ರೆ ಇಲ್ಲಿ ಮೂಲ ತ್ರಿಕೋಣ ಅಂತಂದ್ರೆ ಅಲ್ಲಿ ಪ್ರಬಲನಾಗಿರ್ತಾರೆ, ಸ್ವಕ್ಷೇತ್ರ ಸಂಪೂರ್ಣವಾಗಿರುತ್ತೆ ಮೂವತ್ತು ಡಿಗ್ರಿವರೆಗೂ. ಇಲ್ಲಿ ಮಕ ನಕ್ಷತ್ರ, ಕೆ ನಕ್ಷತ್ರಾಧಿಪತಿ. ಇಲ್ಲಿ ಇಲ್ಲಿ ಪಂಗಡಗಳು ಹೇಳಿದ್ದೆ ನಾನು ಲಾಸ್ಟ್ ಟೈಮ್ ಹೇಳಿದ್ನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಹೇಳ್ತೀನಿ ನೋಡಿ. ಇಲ್ಲಿ ಎರಡು ವರ್ಗ ಬರುತ್ತೆ, ಒಂದು ದೇವಗಣ ಮತ್ತೆ ದೈತ್ಯಗಣ ಅಂತ. ದೇವಗಣದಲ್ಲಿ ಯಾರ್ಯಾರು ಬರ್ತಾರೆ ಅಂತಂದ್ರೆ, ಇಲ್ಲಿ ದೇವಗಣದಲ್ಲಿ ರವಿ, ಚಂದ್ರ, ಗುರು, ಕುಜ ಈ ನಾಲ್ಕು ಜನ ಗ್ರೂಪ್ ಎ ಬರ್ತಾರೆ. ಇಲ್ಲಿ ಗ್ರೂಪ್ ಬಿ ಗೆ ಬಂದ್ಬಿಟ್ಟು ಶನಿ, ಶುಕ್ರ, ಬುಧ ಮತ್ತೆ ಪ್ಲಸ್ ಇಲ್ಲಿ ರಾಹುಕೇತು ಆಡ್ ಆಗ್ತಾರೆ. ಇಲ್ಲಿ ಇಲ್ಲಿ ಗ್ರಹಗಳ ಮನೆಗೆ ವಿವರಣೆ ಕೊಡೋದ್ರಿಂದ ಮಾತ್ರ ಇಲ್ಲಿ ಮೂರು ಗ್ರಹಗಳನ್ನು ಮಾತ್ರ ಹಾಕಿದೆ. ರವಿ ಮತ್ತೆ ಚಂದ್ರ ಗುರುಗಳು ಒಬ್ರಿಗೊಬ್ರು ಮಿತ್ರರಾಗಿರ್ತಾರೆ, ಎಲ್ಲ ಹೋದ್ರು ಇವ್ರಿಗೆ ಒಬ್ರಿಗೊಬ್ರು ಮಿತ್ರರು. ಇಲ್ಲಿ ಇವರು ಎ ಗ್ರೂಪ್ ಅವ್ರು ಬಿ ದವ್ರಿಗಾಗಲ್ಲ, ಬಿ ದವ್ರು ಎದಾಗ ಆಗಲ್ಲ. ಕೆಲವೊಂದು ಎಕ್ಸ್ಪ್ಲನೇಷನ್ ಇದೆ. ಇಲ್ಲಿ ಚಂದ್ರನಿಗೆ ಬುಧ ಮಿತ್ರನೇ ಆಗ್ತಾನೆ, ಬಟ್ ಇವನಿಗೆ ಇವನ್ ಶತ್ರು ಆಗ್ತಾನೆ. ಕೆಲವೊಂದು ಎಕ್ಸೆಪ್ಷನ್ ಅಲ್ಲಿ ಮಿತ್ರತ್ವ ಮತ್ತೆ ಶತ್ರುತ್ವ ಇದೆ. ನೆಕ್ಸ್ಟ್ ಕನ್ಯಾ ರಾಶಿ, ದ್ವಿಸ್ವಭಾವ ರಾಶಿ, ಪೃಥ್ವಿ ತತ್ವವನ್ನು ಸೂಚಿಸುತ್ತೆ. ಇದು ಸಮರಾಶಿ, ಸ್ತ್ರೀ ಗುಣ ಉಳ್ಳಂಥದ್ದು, ತಮೋ ಗುಣ ಉಳ್ಳವಂಥದ್ದು, ದಕ್ಷಿಣ ದಿಕ್ಕನ್ನು ಸೂಚಿಸುತ್ತೆ ಮತ್ತೆ ಹಗಲಲ್ಲಿ ಪ್ರಬಲ ಆಗುತ್ತೆ. ಇಲ್ಲಿ ಬುಧ ಉಚ್ಚ, ಹದಿನೈದು ಡಿಗ್ರಿವರೆಗೂ ಉಚ್ಚ. ಮೂಲ ತ್ರಿಕೋಣನು ಅದೇ ಮನೆಯಲ್ಲಿದ್ದಾರೆ. ಬುಧನಿಗೆ ಮಾತ್ರ ಸ್ವಂತ ಮನೆಯಲ್ಲಿ ಉಚ್ಚ ಸ್ಥಾನ ಇರೋದು, ಇನ್ನು ಮಿಕ್ಕಿದ ಯಾವ ಗ್ರಹಗಳಿಗೂ ಉಚ್ಚ ಸ್ಥಾನ ಇಲ್ಲ. ಸ್ವಕ್ಷೇತ್ರ ಮೂವತ್ತು ಡಿಗ್ರಿವರೆಗೂ ಬುಧನ ರಾಶಿ.
ಇಲ್ಲಿ ರವಿ ಮಿತ್ರ ಆಗ್ತಾನೆ, ಶುಕ್ರ ಮಿತ್ರನಾಗಿದ್ರು ಇಲ್ಲಿ ನೀಚನಾಗ್ತಾನೆ. ಇಲ್ಲಿ ಉತ್ತರ ನಕ್ಷತ್ರ ಬಂದ್ಬಿಟ್ಟು ರವಿಯ ನಕ್ಷತ್ರ, ಉತ್ತರ ನಕ್ಷತ್ರ ಬಂದು ರವಿಯ ನಕ್ಷತ್ರ ಹಾಗೂ ಹಸ್ತ ನಕ್ಷತ್ರ ಚಂದ್ರನ ನಕ್ಷತ್ರ. ಇಲ್ಲಿ ಇಬ್ರು ಶತ್ರುವಿನ ನಕ್ಷತ್ರ ಆಯ್ತು. ಮತ್ತು ಹಸ್ತ ನಕ್ಷತ್ರಕ್ಕೆ ಅಧಿದೇವತೆ ಬಂದ್ಬಿಟ್ಟು ರವಿ ಆಗ್ತಾರೆ. ಇಲ್ಲಿ ಸಂಪೂರ್ಣವಾಗಿ ಅಲ್ಲಿ ಶತ್ರು ಕ್ಷೇತ್ರ ಆಯ್ತು. ಇಲ್ಲಿ ಸಮ ಬಂದ್ಬಿಟ್ಟು ಕುಜ ಮತ್ತೆ ಗುರು ಶನಿ ಆಗ್ತಾರೆ. ಶತ್ರು ಬಂದ್ಬಿಟ್ಟು ಚಂದ್ರ. ತುಲಾ ರಾಶಿ ನೆಕ್ಸ್ಟ್ ಏಳನೇ ರಾಶಿ. ಚರ ತತ್ವ, ವಾಯುಗುಣ, ಅಗ್ನಿ ಪೃಥ್ವಿ ವಾಯುಜಲದಲ್ಲಿ ಇದರಲ್ಲಿ ವಾಯುಗುಣನ ಸೂಚಿಸುತ್ತೆ. ಇಲ್ಲಿ ವಿಷಮ ರಾಶಿ ಅಂದ್ರೆ ಬೆಸ ರಾಶಿ, ಪುರುಷ ರಜೋಗುಣ, ಪಶ್ಚಿಮ ದಿಕ್ಕನ್ನು ಸೂಚಿಸುತ್ತೆ ಮತ್ತೆ ಹಗಲಲ್ಲಿ ಪ್ರಬಲವಾಗಿರುತ್ತೆ. ಇಲ್ಲಿ ಶುಕ್ರನ ಸ್ವಕ್ಷೇತ್ರ ಇದು ಮೂವತ್ತು ಡಿಗ್ರಿವರೆಗೂ, ಹದಿನೈದು ಡಿಗ್ರಿಗಳಲ್ಲಿ ಅದು ಮೂಲ ತ್ರಿಕೋಣ ಬರುತ್ತೆ. ಇಲ್ಲಿ ಮಿತ್ರರು ಬಂದ್ಬಿಟ್ಟು ಬುಧ ಶನಿ. ಶನಿ ಇಲ್ಲಿ ಪರಮೋಚ್ಚ ಇಪ್ಪತ್ತು ಡಿಗ್ರಿಯಲ್ಲಿ, ಯಾಕಂದ್ರೆ ಕರ್ಮಕಾರಕ ಶನಿ ಇಲ್ಲಿ ನೋಡಿ ಎಕ್ಸಾಕ್ಟ್ ಆಗಿ ತುಲಾ ರಾಶಿ ಏಳನೇ ರಾಶಿ ಆಗುತ್ತೆ. ಅಲ್ಲಿ ಮಿಡ್ಲಲ್ಲಿ ಬರುತ್ತೆ, ಅಲ್ಲಿ ತಕಡಿ ಇದೆ. ರಾಶಿಯ ಸಿಂಬಲ್ ಬಂದ್ಬಿಟ್ಟು ತಕಡಿ. ತಕಡಿಯಲ್ಲಿ ಬ್ಯಾಲೆನ್ಸ್ ಮಾಡೋದು, ನ್ಯಾಯ ತೀರ್ಮಾನ ಮಾಡೋದು ಯಾರು? ಶನಿ ಭಗವಾನರು. ಅದರಿಂದ ನಾವು ಯಾವ ರೀತಿ ಪಾಪ ಪುಣ್ಯಗಳನ್ನು ಮಾಡ್ತೀರೋ ಅವರೆಲ್ಲದನ್ನು ಲೆಕ್ಕ ಹಾಕ್ತಾ ಇರ್ತಾರೆ. ಅದಕ್ಕೆ ನೆಕ್ಸ್ಟ್ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಉಚ್ಚ ನೀಚ ಗ್ರಹದ ಎಕ್ಸ್ಪ್ಲನೇಷನ್ ಕೊಡ್ಬೇಕಾದ್ರೆ. ಇದು ವೃಶ್ಚಿಕ ರಾಶಿ, ಇದು ಕುಜನ ರಾಶಿ. ಇಲ್ಲಿ ಸ್ಥಿರ ರಾಶಿ ಆಗುತ್ತೆ ಇದು. ಇದು ಜಲತತ್ವನ ಸೂಚಿಸುತ್ತೆ. ಆಮೇಲೆ ಸಮರಾಶಿ ಇದು, ಅಂದ್ರೆ ಎಂಟನೇ ರಾಶಿ ಅಲ್ವಾ, ಸಮರಾಶಿ. ಸ್ತ್ರೀ ಗುಣವನ್ನು ಸೂಚಿಸುತ್ತೆ, ರಜೋಗುಣ ಮತ್ತು ಉತ್ತರ ದಿಕ್ಕನ್ನು ಸೂಚಿಸುತ್ತೆ. ಹಗಲಿನಲ್ಲಿ ಪ್ರಬಲವಾಗಿರುತ್ತೆ. ಇಲ್ಲಿ ಮಿತ್ರರು ಚಂದ್ರ ಗುರು ರವಿ. ಆಮೇಲೆ ಚಂದ್ರ ಗುರು ಎಲ್ಲ ಮಿತ್ರರಿದ್ದಾರೆ. ಇಲ್ಲಿ ಚಂದ್ರನಿಗೆ ನೀಚ ಸ್ಥಾನ ಇದೆ. ಇಲ್ಲಿ ಉಚ್ಚ ನೀಚದಾಗ ಹೇಳ್ತೀನಿ. ಇಲ್ಲಿ ಚಂದ್ರ ಬಂದ್ಬಿಟ್ಟು ಅಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಉಚ್ಚನಾಗ್ತಾನೆ, ಇಲ್ಲಿ ನೀಚನಾಗ್ತಾನೆ. ಇಲ್ಲಿ ಶತ್ರು ಬುಧ ಗೊತ್ತಿಲ್ಲ. ನೆಕ್ಸ್ಟ್ ಧನಸ್ಸು. ಧನಸ್ಸು ಗುರುವಿನ ರಾಶಿ, ಸ್ವಭಾವವನ್ನು ಸೂಚಿಸುತ್ತೆ. ಅಗ್ನಿತತ್ವ, ಬೆಸರಾಶಿ, ಪುರುಷತತ್ವ, ಸಾತ್ವಿಕ ಗುಣ, ಪೂರ್ವ ದಿಕ್ಕನ್ನು ಸೂಚಿಸುತ್ತೆ. ಹಗಲಲ್ಲಿ ಪ್ರಬಲವಾಗಿದೆ. ಇಲ್ಲಿ ಮಿತ್ರರು ರವಿ ಚಂದ್ರ ಕುಜ, ಸಮ ಶನಿ. ಇಲ್ಲಿ ಶತ್ರುಗಳು ಬಂದ್ಬಿಟ್ಟು ಬುಧ ಮತ್ತೆ ಶುಕ್ರ. ಇಲ್ಲಿ ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಬರುತ್ತೆ. ಇಲ್ಲಿ ನೋಡಿ, ಮುಂಚೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿಲ್ಲ. ಇಲ್ಲಿ ಇಲ್ಲಿ ಪಾದಗಳು ಇದು ಮೂಲ ನಕ್ಷತ್ರ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಇದು ಅಕ್ಷರ ಯಾವ ಹೆಸರಲ್ಲಿ, ನಿಮ್ಮ ಹೆಸರು ಯಾವುದು? ಈಗ ಯೋಗೇಶ್ ಅಂತ ಇತ್ತು ಅಂತಂದ್ರೆ ಮೂಲ ನಕ್ಷತ್ರ ಎರಡನೇ ಪಾದ. ಇಲ್ಲಿ ಬಿಂದು ಅಂತ ಇತ್ತಂದ್ರೆ ನಾಲ್ಕನೇ ಪಾದ. ಈ ರೀತಿ ತಗೋಬೇಕು. ಇದು ನವಾಂಶ. ನವಾಂಶ ಇದು ನಿಮ್ಗೆ ಇವಾಗ ಬೇಡ, ಸುಮ್ಮನೆ ಇದಾಕಿದ್ದೀನಿ. ಇದು ಡಿಗ್ರಿ ಎಲ್ಲಿಂದ ಇದೆ ಅಂತ, ಜೀರೋ ಡಿಗ್ರಿಯಿಂದ ಮೂರು ಡಿಗ್ರಿ ಇಪ್ಪತ್ತು ನಿಮಿಷದವರೆಗೆ ಒಂದನೇ ಪಾದ, ಮೂರು ಡಿಗ್ರಿ ಇಪ್ಪತ್ತೊಂದನೇ ನಿಮಿಷದಿಂದ ಆರು ಡಿಗ್ರಿ ನಲವತ್ತೊಂದು ನಲವತ್ತು ನಿಮಿಷದವರೆಗೂ ಎರಡನೇ ಪಾದ. ಇಲ್ಲಿ ಆರು ಡಿಗ್ರಿ ನಲವತ್ತೊಂದು ನಿಮಿಷದಿಂದ ಹತ್ತು ಡಿಗ್ರಿವರೆಗೂ ಇದು ಮೂಲ ನಕ್ಷತ್ರ ಮೂರನೇ ಪಾದ. ಆಮೇಲೆ ಹದಿಮೂರು ಡಿಗ್ರಿ ಇಪ್ಪತ್ತು ನಕ್ಷತ್ರವರೆಗೂ ಇಪ್ಪತ್ತು ಡಿಗ್ರಿವರೆಗೂ ನಾಲ್ಕನೇ ಪಾದ. ಈ ರೀತಿ ಇದೆ. ಇಲ್ಲಿ ಪಕ್ಕದಲ್ಲಿ ಅಧಿ ದೇವತೆಗಳನ್ನ ಕೊಟ್ಟಿದೆ, ಅಂದ್ರೆ ನಕ್ಷತ್ರದ ಅಧಿಪತಿಗಳನ್ನ ಪಕ್ಕದಲ್ಲಿ ಎಂಟ್ರಿ ಮಾಡಿರುತ್ತೆ. ಇಲ್ಲಿ ನೋಡ್ಕೊಂಬಿಡಿ, ಎಲ್ಲದಕ್ಕೂ ಅಷ್ಟೇ. ಇದು ವಿಶಾಖ ನಕ್ಷತ್ರಕ್ಕೆ ಗುರು, ಅನುರಾಧ ನಕ್ಷತ್ರಕ್ಕೆ ಶನಿ, ಜ್ಯೇಷ್ಠ ನಕ್ಷತ್ರಕ್ಕೆ ಬುಧ, ಈ ರೀತಿ ಎಂಟ್ರಿ ಮಾಡಿರ್ತೀನಿ. ಮತ್ತೆ ಮಕರ ರಾಶಿ.
ಇದು ಹತ್ತನೇ ರಾಶಿ, ಕರ್ಮಭಾವನ ಸೂಚಿಸುತ್ತೆ. ಇದು ಶನಿ ಭಗವಾನರು ಹತ್ತು ಮತ್ತೆ ಹನ್ನೊಂದನೇ ಮನೆಗೆ ಶನಿ ಭಗವಾನರಿಗೆ ಅಧಿಪತ್ಯ ಕೊಟ್ಟಿದ್ದಾರೆ. ಇದು ಚರ ರಾಶಿಯನ್ನ ಇಂಡಿಕೇಶನ್ ಮಾಡುತ್ತೆ. ಮಕರ ರಾಶಿ ಪೃಥ್ವಿ ತತ್ವ, ಇದು ಸಮ ಆಗ್ಬೇಕಿದು ಸಮರಾಶಿ, ಸ್ತ್ರೀಗುಣವನ್ನ ಸೂಚಿಸುತ್ತೆ. ತಮೋ ಗುಣ ದಕ್ಷಿಣ ದಿಕ್ಕನ್ನ ಸೂಚಿಸುತ್ತೆ. ರಾತ್ರಿಯಲ್ಲಿ ಪ್ರಬಲವಾಗಿರುತ್ತೆ. ಇಲ್ಲಿ ಬುಧ ಶುಕ್ರರು ಪರಮ ಮಿತ್ರರು, ಗುರು ಇಲ್ಲಿ ನೀಚನಾಗ್ತಾರೆ. ಆಮೇಲೆ ರವಿ ಚಂದ್ರ ಕುಜರು ಶನಿ ಭಗವಾನಿಗೆ ಇವರೆಲ್ಲ ಶತ್ರುಗಳು, ಆದ್ರೂ ಇಲ್ಲಿ ಕುಜ ಉಚ್ಚನಾಗ್ತಾನೆ. ಮತ್ತೆ ಇಲ್ಲಿ ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರ ಬರುತ್ತೆ. ಇಲ್ಲಿ ಮಿತ್ರರ ನಕ್ಷತ್ರಗಳು ಬಂದ್ರು ಇಲ್ಲಿ ಗುರು ನೀಚ. ಇಲ್ಲಿ ಕುಂಭ ರಾಶಿ ಸ್ಥಿರ ರಾಶಿ, ಇದು ವಾಯುತತ್ವವನ್ನು ಸೂಚಿಸುತ್ತೆ. ಇದು ಬೆಸರಾಶಿ, ಪುರುಷ ತತ್ವವನ್ನು ಸೂಚಿಸುತ್ತೆ. ತಮೋ ಗುಣವನ್ನು ಮತ್ತೆ ಪಶ್ಚಿಮ ದಿಕ್ಕನ್ನು ಸೂಚಿಸುತ್ತೆ. ಹಗಲಲ್ಲಿ ಪ್ರಬಲ. ಇಲ್ಲಿ ಬುಧ ಶುಕ್ರರು ಮಿತ್ರರಾಗಿರ್ತಾರೆ, ಗುರು ಸಮ ಆಗಿರ್ತಾನೆ, ರವಿ ಚಂದ್ರ ಕುಜ ಶತ್ರುಗಳು. ಸೇಮ್ ಇಲ್ಲಿ ಯಾರಿರ್ತಾರೆ ಅಲ್ಲೂ, ಯಾಕಂದ್ರೆ ಅವ್ರಿಗೆ ಶನಿಗೆ ಇವ್ರು ಮೂರು ಜನ ಕಂಡ್ರೆ ಶತ್ರುತ್ವ. ಇಲ್ಲಿ ಧನಿಷ್ಠ ಶತಭಿಷ ಪೂರ್ವಭದ್ರ ಇದೆ. ಇಲ್ಲಿ ಅಧಿಪತ್ಯ ಕೊಟ್ಟಿದ್ದೀನಿ ರಾಹು ಶತಭಿಷ ನಕ್ಷತ್ರಕ್ಕೆ, ಇಲ್ಲಿ ಪೂರ್ವಭದ್ರ ಗುರು. ಅದೇ ರೀತಿ ಮೀನ, ಇಲ್ಲಿ ದ್ವಿಸ್ವಭಾವ ರಾಶಿ, ಜಲತತ್ವ, ಸಮರಾಶಿ, ಸ್ತ್ರೀ ತತ್ವ, ಸಾತ್ವಿಕ ಗುಣ, ಉತ್ತರ ದಿಕ್ಕು ರಾತ್ರಿಯಲ್ಲಿ ಪ್ರಬಲ ಆಗಿರುತ್ತೆ. ಗುರುವಿನ ಸ್ವಕ್ಷೇತ್ರ ಇದು. ಇಲ್ಲಿ ಮಿತ್ರರು ರವಿ ಮತ್ತೆ ಚಂದ್ರ ಗುರು ಮಿತ್ರಸ್ಥಾನ ಪಡ್ಕೊಂತಾರೆ. ಸಮ ಶನಿ, ಶತ್ರು ಬುಧ ನೀಚನಾಗ್ತಾನೆ, ಶುಕ್ರ ಉಚ್ಚನಾಗ್ತಾನೆ. ಇಲ್ಲಿ ಶತ್ರು ಸ್ಥಾನವಾದ್ರೆ ಇಬ್ರು, ಒಬ್ರು ನೀಚನಾಗ್ತಾರೆ, ಒಬ್ರು ಉಚ್ಚ ಆಗ್ತಾರೆ. ಇದಿಷ್ಟು ನಿಮಗೆ ಗೊತ್ತಿರಬೇಕು. ಇಲ್ಲಿ ನಕ್ಷತ್ರ ಮತ್ತೆ ನಕ್ಷತ್ರಾಧಿಪತಿಗಳನ್ನ ಕೊಟ್ಟಿದ್ದೀನಿ. ಇಲ್ಲಿ ಕೇತುಗೆ ಮೂರು ನಕ್ಷತ್ರ ಇದೆ, ಅಶ್ವಿನಿ, ಮಖ, ಮೂಲ. ದಶಾಭುಕ್ತಿ ಅಂದ್ರೆ ಈಗ ಉದಾಹರಣೆ ಯಾರಾದ್ರೂ ಮಖ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಅವ್ರಿಗೆ ಹುಟ್ಟಿದಾಗ ಅವ್ರಿಗೆ ಅದು ಪಾದಗಳ ಮೇಲೆ ಹೋಗುತ್ತೆ. ಈಗ ಒಂದನೇ ಪಾದದಲ್ಲಿ ಹುಟ್ಟಿದ್ರೆ ಅಂದ್ರೆ ಅವ್ರಿಗೆ ಏಳು ವರ್ಷ ದಶಾಭುಕ್ತಿ ನಡೆಯುತ್ತೆ. ಆ ನಂತರ ಇಪ್ಪತ್ತು ವರ್ಷ ಶುಕ್ರ ದಶೆ ಬರುತ್ತೆ. ಆ ನಂತರ ಆರು ವರ್ಷ ಸೂರ್ಯ ದಶೆ ಬರುತ್ತೆ. ಈ ರೀತಿ ಇದೇ ಸೀಕ್ವೆನ್ಸ್ ಅಲ್ಲೇ ಬರುತ್ತೆ. ನೀವು ಯಾವುದೇ ನಕ್ಷತ್ರದಲ್ಲಿ, ಇದು ಯಾವುದೇ ನಕ್ಷತ್ರದಲ್ಲಿ ಹುಟ್ಟಿದ್ರೆ, ಉದಾಹರಣೆ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಅಥವಾ ಹಸ್ತ ಅಥವಾ ಶ್ರವಣ ನಕ್ಷತ್ರದಲ್ಲಿ ನೀವು ಯಾರೇ ಹುಟ್ಟಿದ್ರು, ನೀವು ಹುಟ್ಟಿದಾಗ ದಶಾ ಭುಕ್ತಿ ಬಂದ್ಬಿಟ್ಟು ಚಂದ್ರ ಭುಕ್ತಿ ಇದೇ ಆಗಿರುತ್ತೆ, ಚಂದ್ರ ಭುಕ್ತಿ ಇರುತ್ತೆ. ನಂತರ ಈ ಹತ್ತು ವರ್ಷ ಮುಗಿದಾದ್ಮೇಲೆ ಕುಜ ಬರ್ತಾನೆ, ಕುಜ ಮುಗ್ದಾದ್ಮೇಲೆ ರಾಹು ಬರ್ತಾನೆ. ಇದೇ ಸೀಕ್ವೆನ್ಸ್ ಅಲ್ಲೇ ಬರುತ್ತೆ. ಇದು ನಕ್ಷತ್ರ ಮತ್ತೆ ನಕ್ಷತ್ರ ದೇವ ಅಧಿದೇವತೆಗಳನ್ನು ಕೊಟ್ಟಿದ್ದೀನಿ. ಮತ್ತೆ ಇಲ್ಲಿ ಗ್ರಹಾಧಿಪತಿ ಕೊಟ್ಟಿದ್ದೀನಿ. ಅಶ್ವಿನಿ ನಕ್ಷತ್ರಕ್ಕೆ ಅಶ್ವಿನಿ ಕುಮಾರರು ಅಧಿದೇವತೆಗಳು. ಇಲ್ಲಿ ಗ್ರಹಾಧಿಪತಿ ಬಂದ್ಬಿಟ್ಟು ಕೇತು ಆಗ್ತಾರೆ. ಭರಣಿಗೆ ಭಗವಾನ್ ಯಮ, ಅಧಿಪತಿ ಬಂದ್ಬಿಟ್ಟು ಶುಕ್ರ. ಈ ರೀತಿ ಇಪ್ಪತ್ತೇಳು ನಕ್ಷತ್ರಗಳಿಗೂ ಕೊಟ್ಟಿದ್ದೀನಿ. ಇವೇನಕ್ಕಂದ್ರೆ ನೀವು ಪರಿಹಾರ ಮಾಡ್ಬೇಕಾದ್ರೆ ಬರುತ್ತೆ. ನಾನು ಇಲ್ಲಿ ಕೊಟ್ಟರೆ ಇನ್ಫಾರ್ಮೇಶನ್ ಪ್ರತಿಯೊಂದು ತುಂಬಾ ಯೂಸ್ಫುಲ್ ಆಗುತ್ತೆ, ನೋಡ್ಕೋಬೇಕು ನೀವು. ಎಕ್ಸಾಂಪಲ್ ಅಂದ್ರೆ ಇಲ್ಲಿ ನೋಡಿ, ಮೂಲ ನಕ್ಷತ್ರ, ಇಲ್ಲಿ ರಾಕ್ಷಸರಿಗೆ ಅಧಿದೇವತೆ ಕೊಟ್ಟಿದ್ದಾರೆ. ಇಲ್ಲಿ ಕೇತು ಬಂದ್ಬಿಟ್ಟು ಗ್ರಹಾಧಿಪತಿ ಆಗಿ ಕೊಟ್ಟಿದ್ದಾರೆ. ಈ ರೀತಿ ಶ್ರವಣ ನಕ್ಷತ್ರಕ್ಕೆ ವಿಷ್ಣು, ಇಲ್ಲಿ ಚಂದ್ರ. ಇದೆಲ್ಲ ನೋಡ್ಕೋಬೇಕಾಗುತ್ತೆ.
ಇದು ಸಿಂಪ್ಲಿಫೈ ಕೊಟ್ಟಿದ್ದೀನಿ ಇಲ್ಲಿ. ಇಲ್ಲಿ ಮೇಷ ಇದೊಂದು ಚಾರ್ಟ್ ನೋಡ್ಕೊಂಡ್ರೆ ನಿಮ್ಗೆ ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ. ಇಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಮೇಷ ರಾಶಿ, ವೃಷಭ ಇಲ್ಲಿ ಕೊಟ್ಟಿದ್ದೀನಿ. ಅಗ್ನಿ, ಪೃಥ್ವಿ, ವಾಯು, ಜಲ. ಅಗ್ನಿ, ಪೃಥ್ವಿ, ವಾಯು, ಜಲ. ಅಗ್ನಿ, ಪೃಥ್ವಿ, ವಾಯು, ಜಲ. ಇಲ್ಲಿ ರಾಶಿಗಳನ್ನ ಕೊಟ್ಟಿದ್ದೀನಿ, ಇದನ್ನು ಕೊಟ್ಟಿದ್ದೀನಿ, ಯಾವ ತತ್ವಗಳು ಹೆಂಗಿದೆ ಅಂತ. ಇದು ನಿಮ್ಗೆ ಆ ಗೊತ್ತಿರಬೇಕು, ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕಂದ್ರೆ ನಾವು ಪ್ರೆಡಿಕ್ಷನ್ ಮಾಡ್ಬೇಕಾದ್ರೆ ಪ್ರಶ್ನ ಲಗ್ನದಲ್ಲಿ ಇವು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾಡಿದಲ್ಲಿ ಹೆಚ್ಚಾಗಿ ನಾವು ಇದನ್ನ ಅಪ್ಲಿಕೇಬಲ್ ಮಾಡ್ಕೊಂತೀವಿ. ಇಲ್ಲಿ ಸಮ ಬೆಸ ಸಮ ಬೆಸ ಇಲ್ಲೇನಿದೆ ಅದರಲ್ಲಿ ಎಕ್ಸ್ಪ್ಲೇನ್ ಮಾಡಿದೀನಿ ಆಲ್ರೆಡಿ. ಸೊ ಇದನ್ನ ನಿಮಗೆ ಅಲ್ಲಿ ಕನ್ಫ್ಯೂಷನ್ ಆಗ್ಬಾರ್ದು ಅಷ್ಟೊಂದು ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಸಪ್ರೇಟ್ ಆಗಿ ಹಾಕಿದ್ದೀನಿ. ಇಲ್ಲಿ ಬೆಸ ಅಂದ್ರೆ ಏನಿಲ್ಲ, ಒಂದನೇ ರಾಶಿ ಬೆಸ ಬರುತ್ತೆ, ಎರಡನೇದು ಸಮ ಬರುತ್ತೆ, ಮೂರನೇದು ಬೆಸ, ನಾಲ್ಕನೇದು ಸಮ, ಐದನೇದು ಬೆಸ, ಆರನೇದು ಸಮ. ಈ ರೀತಿ ಸಮ ಬೆಸ ರಾಶಿಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಪುರುಷ ಸ್ತ್ರೀ ಪುರುಷ ಸ್ತ್ರೀ ಆ ಇಂಡಿಕೇಶನ್ ಕೊಟ್ಟಿದ್ದಾರೆ. ಅಂದ್ರೆ ಬೆಸ ಎಲ್ಲೆಲ್ಲಿ ಬರುತ್ತೋ ಅಲ್ಲೆಲ್ಲ ಪುರುಷ ಬರುತ್ತೆ, ಸಮ ಎಲ್ಲೆಲ್ಲಿ ಬರುತ್ತೋ ಅಲ್ಲೆಲ್ಲ ಸ್ತ್ರೀ ಬರುತ್ತೆ. ಜಸ್ಟ್ ನೋಡ್ಕೊಳ್ಳಿ, ಮೇಷ ಪುರುಷ, ವೃಷಭ ಸ್ತ್ರೀ, ಮಿಥುನ ಪುರುಷ, ಕಟಕ ಸ್ತ್ರೀ, ಈ ರೀತಿ. ಅದೇ ರೀತಿ ದಿಕ್ಕು, ಇದು ದಿಕ್ಕು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾವ ದಿಕ್ಕು, ಉದಾಹರಣೆ ಈಗ ಯಾವ್ದಾದ್ರು ಪ್ರಶ್ನಾ ಲಗ್ನದಲ್ಲಿ ಬರ್ತಾರೆ ಅಂದ್ರೆ ಕಲಿಬೇಕಾದ್ರೆ ನೀವು ಪ್ರಿಡಿಕ್ಷನ್ ಹೇಳ್ಬೇಕಾದ್ರೆ ಯಾವ್ದೋ ವಸ್ತು ಕಳೆದೋಗಿದೆ, ಅಥವಾ ನನ್ಗೆ ಮದುವೆ ಆಗೋ ಹುಡುಗ ಯಾವ ದಿಕ್ಕಲ್ಲಿ ಬರ್ತಾನೆ, ಹುಡುಗಿ ಯಾವ ದಿಕ್ಕಲ್ಲಿ ಬರ್ತಾರೆ, ಕಳೆದೋಗಿರೋ ವಸ್ತು ಎಲ್ಲಿರುತ್ತೆ, ಅದೆಲ್ಲ ಯಾವಾಗ ಇದು ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ನಾಡಿದಲ್ಲಿ ಇದು ಅಪ್ಲಿಕೇಬಲ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಪೂರ್ವ ದಿಕ್ಕಲ್ಲಿ ಮೇಷ, ಸಿಂಹ, ಧನಸ್ಸು ಬರುತ್ತೆ. ಅಂದ್ರೆ ಇದು ಅಗ್ನಿ ತತ್ವದ ರಾಶಿಗಳು ಬರ್ತವೆ. ಎಲ್ಲ ಸೇಮ್ ನೋಡಿ, ಅಗ್ನಿ ಅಗ್ನಿ ಎಲ್ಲೆಲ್ಲಿ ಬರುತ್ತೋ ಅಲ್ಲೆಲ್ಲ ಪೂರ್ವ ಬರುತ್ತೆ. ಇಲ್ಲಿ ಅಗ್ನಿ ಬಂದಿದೆ ಮೇಷ, ಸಿಂಹ, ಧನಸ್ಸಿನಲ್ಲಿ. ಇಲ್ಲಿ ಮೇಷ, ಸಿಂಹ, ಧನಸ್ಸಿನಲ್ಲಿ ಪೂರ್ವ ದಿಕ್ಕು ಬಂದಿದೆ. ಇಲ್ಲಿ ವೃಷಭದಲ್ಲಿ ದಕ್ಷಿಣ, ಕನ್ಯಾದಲ್ಲಿ ದಕ್ಷಿಣ, ಮಕರದಲ್ಲಿ ದಕ್ಷಿಣ. ಇಲ್ಲಿ ಪೃಥ್ವಿ ತತ್ವ ಬಂದಿರುತ್ತೆ. ಇಲ್ಲಿ ಮಿಥುನದಲ್ಲಿ ಪಶ್ಚಿಮ, ತುಲಾದಲ್ಲಿ ಪಶ್ಚಿಮ, ಕುಂಭದಲ್ಲಿ ಪಶ್ಚಿಮ. ಇಲ್ಲೂ ಸಹ ಮಿಥುನದಲ್ಲಿ ವಾಯುತತ್ವ, ತುಲಾದಲ್ಲಿ ವಾಯುತತ್ವ, ಕುಂಭದಲ್ಲಿ ವಾಯುತತ್ವ. ಇನ್ನು ಜಲತತ್ವ ಬಂದ್ಬಿಟ್ಟು ಕರ್ಕಾಟಕ, ವೃಶ್ಚಿಕ, ಮೀನ. ಇಲ್ಲಿ ಸಮೇತ ಇಲ್ಲಿ ಉತ್ತರ ದಿಕ್ಕು ಕರ್ಕಾಟಕ, ವೃಶ್ಚಿಕ ಮತ್ತೆ ಮೀನದಲ್ಲಿ ಉತ್ತರ ದಿಕ್ಕು ಬಂದಿದೆ. ಇಲ್ಲಿ ಚರ ಸ್ಥಿರ ಸ್ವಭಾವವನ್ನು ನೋಡ್ಕೋಬೇಕು ನಾವು. ಇಲ್ಲಿ ಚರ ಸ್ಥಿರ ದಿಸ್ವಭಾವ, ಚರ ಸ್ಥಿರ ದಿಸ್ವಭಾವ, ಚರ ಸ್ಥಿರ ದಿಸ್ವಭಾವ, ಚರ ಸ್ಥಿರ ದಿಸ್ವಭಾವ. ಇಲ್ಲಿ ನಿಮ್ಗೆ ಇನ್ನೊಂದು ಇಲ್ಲಿ ಎಲ್ಲೂ ಓದಿರಕ್ಕಿಲ್ಲ ನೀವು. ಎಲ್ಲಾ ಗ್ರಹಗಳಿಗೂ ವಕ್ರತ್ವ, ವಕ್ರತ್ವದ ಬಗ್ಗೆ ಮುಂದಿನ ಚಾಪ್ಟರ್ ಅಲ್ಲಿ ಬರುತ್ತೆ ಕ್ಲಾಸ್, ಅವಾಗ ಹೇಳ್ಕೊಡ್ತೀನಿ. ಇಲ್ಲಿ ಚರ ಮತ್ತೆ ಸ್ಥಿರ ನೋಡ್ಕೋಬೇಕು. ಇದು ಕಟಕ ರಾಶಿ ಚಂದ್ರನ ಅಧಿಪತ್ಯ, ಸಿಂಹ ರಾಶಿ ಬಂದ್ಬಿಟ್ಟು ಸೂರ್ಯನ ಅಧಿಪತ್ಯ. ಇವರಿಬ್ಬರಿಗೆ ಮಾತ್ರ ಒಂದೊಂದು ಮನೆ ಇದೆ, ಮಿಕ್ಕಿದಾರೆ ಎಲ್ಲರಿಗೂ ಎರಡೆರಡು ಮನೆ ಇದೆ ಅಲ್ವಾ. ಇದು ಇಲ್ಲಿಂದ ಹೇಳ್ಬಿಡ್ತೀನಿ. ಇದು ಗುರುವಿನ ಮನೆ ಮೀನ ಮತ್ತು ಧನಸ್ಸು, ಮೇಷ ಮತ್ತು ವೃಶ್ಚಿಕ ಕುಜನ ಮನೆ, ವೃಷಭ ಮತ್ತು ತುಲಾ ಶುಕ್ರನ ಮನೆ, ಮಿಥುನ ಮತ್ತು ಕನ್ಯಾ ಬುಧನ ಮನೆ. ಇಲ್ಲಿ ಇದು ಚಂದ್ರ ಕರ್ಕಾಟಕ ಚಂದ್ರನ ಮನೆ ಮತ್ತೆ ಸಿಂಹ ರವಿಯ ಮನೆ. ಇಲ್ಲಿ ಶನಿ ಭಗವಾನರಿಗೆ ಇದು ಎರಡು ಮನೆ ಇದೆ. ಎಲ್ಲರಿಗೂ ನೋಡಿ.
ಇಲ್ಲಿ ದ್ವಿಸ್ವಭಾವ ಅಂತಂದ್ರೆ ಚರ ಮತ್ತೆ ಸ್ಥಿರ ಎರಡು ತರ ಆಕ್ಟಿವೇಟ್ ಆಗುತ್ತೆ. ಮೇಷ ಇಲ್ಲಿ ಚರ ಇದೆ, ಇಲ್ಲಿ ಸ್ಥಿರ ಇದೆ. ಇಲ್ಲಿ ವೃಷಭ ಸ್ಥಿರ ಇದೆ, ಇಲ್ಲಿ ಚರ ಇದೆ. ಇಲ್ಲಿ ಮಿಥುನ, ಮಿಥುನ ಅಂದ್ರೆ ಅದು ದ್ವಿಸ್ವಭಾವ, ಗುರು ಮತ್ತೆ ಬುಧನಿಗೆ ಎರಡು ತರ ಎರಡು ತರನ ಆಕ್ಟಿವೇಟ್ ಆಗುತ್ತೆ, ಚರ ಮತ್ತೆ ಸ್ಥಿರ. ನೋಡಿ, ಕಟಕ ಕರ್ಕಾಟಕ ರಾಶಿಗೆ ಓನ್ಲಿ ಚರ ಮಾತ್ರ ಕೊಟ್ಟಿದ್ದಾರೆ. ಅಂದ್ರೆ ಚಂದ್ರ ಯಾವಾಗ್ಲೂ ಚಲನೆ ಮಾಡ್ತಾನೆ ಇರ್ತಾನೆ, ಅವ್ನು ಯಾವತ್ತೂ ನಿಂತ್ಕೊಳ್ಳೋದಿಲ್ಲ. ಓಕೆನಾ? ಅವ್ರು ಎಲ್ಲಿ ವಕ್ರಗ್ರಹ ಆಗೋದು ಐದೇ ಗ್ರಹಗಳು, ಯಾವ್ದು ಎರಡು ಸ್ವಭಾವಗಳನ್ನ ಎಲ್ಲೆಲ್ಲಿ ಕೊಟ್ಟಿದಾರೋ ಅವ್ರು ಮಾತ್ರ ವಕ್ರಗ್ರಹಗಳು ಆಗ್ತಾರೆ ಮತ್ತೆ ನೇರ ಚಲನೆ ಮಾಡ್ತಾರೆ. ಇವರು ಸೂರ್ಯ ಮತ್ತೆ ಚಂದ್ರ ಯಾವತ್ತೂ ವಕ್ರ ಆಗಲ್ಲ, ಅವರು ಚಲನೆ ಮಾಡ್ತಾನೆ ಇರ್ತಾರೆ. ಇಲ್ಲಿ ಏನ ಚಂದ್ರ ಬಂದ್ಬಿಟ್ಟು ಯಾವಾಗ್ಲೂ ಚಲನೆಯಲ್ಲೇ ಇರ್ತಾನೆ, ಇವನು ಸ್ಥಿರವಾಗಿರ್ತಾನೆ. ಯಾರು? ಸೂರ್ಯ ಸ್ಥಿರವಾಗಿರೋದ್ರಿಂದ ಅವ್ರಿಗೆ ಒಂದೇ ಮನೆ ಕೊಟ್ಟಿ. ಇಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ, ಧರ್ಮ, ಅರ್ಥ, ಕಾಮ, ಮೋಕ್ಷ, ಧರ್ಮ, ಅರ್ಥ, ಕಾಮ, ಮೋಕ್ಷ. ಇದು ಸಹ ಈ ದಿಕ್ಕು ಮತ್ತೆ ಅಗ್ನಿ, ಪೃಥ್ವಿ, ವಾಯುಜಲ ತರನೇ ಆ ಇದೆ ಇದು, ಅದೇ ಕಾನ್ಸೆಪ್ಟ್ ಅಲ್ಲೇನೆ. ಧರ್ಮ ಮೇಷ, ಸಿಂಹ, ಧನಸ್ಸು ಧರ್ಮ, ಅರ್ಥ ಬಂದ್ಬಿಟ್ಟು ವೃಷಭ, ಕನ್ಯಾ, ಮಕರ. ಮಿಥುನದಲ್ಲಿ ತುಲಾ ಮತ್ತೆ ಕುಂಭ ಕಾಮ ಅನ್ನ ಇಂಡಿಕೇಶನ್ ಮಾಡುತ್ತೆ. ಮೋಕ್ಷ ಬಂದ್ಬಿಟ್ಟು ಕರ್ಕಾಟಕ, ವೃಶ್ಚಿಕ ಮತ್ತು ಮೀನ ರಾಶಿಗಳು ಇಂಡಿಕೇಶನ್ ಮಾಡುತ್ತೆ. ಧರ್ಮ ಅಂತಂದ್ರೆ ಎಥಿಕ್ಸ್ ನ ಫಾಲೋ ಮಾಡೋದು, ಅರ್ಥ ಅಂತಂದ್ರೆ is money, ಕಾಮ ಅಂದ್ರೆ ಡಿಸೈರ್ಸ್, ಮೋಕ್ಷ ಅಂತಂದ್ರೆ ಮೋಕ್ಷಕ್ಕೋಸ್ಕರ ಕೆಲಸ ಮಾಡೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡೋದ್ರ ಮೂಲಕ ಹಂಚಿಕೊಳ್ಳಿ. ತುಂಬಾ ಜನ ಕಮೆಂಟ್ ಮಾಡಿದ್ರ ಅಥವಾ ಫೋನ್ ಮಾಡಿ ಸಹ ಹೇಳಿದಿರ ನನಗೆ, ನಿಮ್ಮ ಮೊಬೈಲ್ ನಂಬರ್ ಹಾಕಿದ್ರು ಕೂಡ ಸಹ ಚೆನ್ನಾಗಿತ್ತು, ಕಾಂಟ್ಯಾಕ್ಟ್ ಮಾಡೋದಕ್ಕೆ ಚೆನ್ನಾಗಿರ್ತಿತ್ತು ಅಂತ. ಆದರೆ ಸದ್ಯದ ಮಟ್ಟಿಗೆ ನಾನು ಫ್ರೀ ಇಲ್ಲ, ಫೋನ್ಗಳನ್ನ ರೆಸ್ಪಾಂಡ್ ಮಾಡೋಕ್ಕಾಗೋದಿಲ್ಲ. ಒಂದು ವೇಳೆ ಫೋನ್ ನಂಬರ್ ಹಾಕಿ ರೆಸ್ಪಾಂಡ್ ಮಾಡಿಲ್ಲ ಅಂತಂದರೆ ತುಂಬ ತಪ್ಪಾಗುತ್ತೆ. ಅದರಿಂದ ನಾನು ಫೋನ್ ನಂಬರ್ ಹಾಕ್ತಾ ಇಲ್ಲ, ಕ್ಷಮಿಸಿ. ಒಂದು ವೇಳೆ ನಿಮಗೆ ನನ್ನ ಕನ್ಸಲ್ಟೇಷನ್ ಬೇಕು ಅಂತಂದರೆ ಈ ಮೇಲ್ I D ಕೆಳಗಡೆ ಕೊಟ್ಟಿದ್ದೇನಲ್ಲ, S L V astro B L R at Gmail dot ಕಾಮ್ಗೆ contact ಮಾಡಿ. ಖಂಡಿತವಾಗಿ ನಾನು ಮೊಬೈಲ್ ನಂಬರಲ್ಲಿ ಪರ್ಸ್ನಲಾಗಿ ಶೇರ್ ಮಾಡ್ತೀನಿ. ಕನ್ಸಲ್ಟೇಷನ್ ತಗೋಬೋದು ನೀವು ಮೇಲ್ ಮಾಡುವುದರ ಮುಖಾಂತರ.